ನಮಃ. ಓಂ ಚಿತ್ತರಿ ಶ್ರೀ ವಿಜಯ ಮಹಾಂತೇಶ್ವರಾಯ ನಮಃ. ಓಂ ಬಸವೇಶ್ವರಾಯ ನಮಃ. ಶ್ರೀ ಮುರ್ತುಜ ಮಹಾಸ್ವಾಮಿ ಮಹಾರಾಜ್ ಕು ಜೈ. ಶ್ರೀ ಚಿತ್ತರಿ ಶ್ರೀ ವಿಜಯ ಮಹಾಂತೇಶ್ವರ ಮಹಾರಾಜ್ ಕು ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕು ಜೈ. ಹರ ಓಂ ಯತ್ನ ಬದ್ಲೇವ ಇದೇ ಮಂತ್ರ ಸಾಂತ್ಯಾಮಿ. ಜಯ ಮಂಗಲಂ ಜಯ ಭದ್ರ ರಮಾದೇವ್.
ರೊಕ್ಕ ಬಂದ್ಕೊಂಡು ಜೋರಾದು.
ಹೌದು.
ಈ ವಾರ್ಡಿನ ಮೆಂಬರ್ ಇಲ್ಲ ಇಲ್ಲ.
ಬರ್ರಿ ಬರ್ರಿ, ಯಾರು ಬರ್ರಿ? ಅಬ್ಬೂರ ಬರ್ರಿ.
ಇಲ್ಲಿ ಬಾಗವಾನ್ರದು ಆದ್ರ ಮ್ಯಾಗ
ಬರೀ ಬಾಗೊಂಡ್ರಿ.
ಎಲ್ಲ ತಪ್ಪದಾರ
ಇರ್ಲಿ,
ಸಾಹೇಬ್ರ ದರ್ಬಾರ್ದಾಗ ಎಲ್ಲಾರು ಇರ್ಬೇಕು.
ಸರ್, ರೈಟ್ ರೀ.
ಈ ಒಂದು ಉರುಸು
ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸಬೇಕಂತ ಗುತ್ತಿಗೆದಾರರಲ್ಲಿ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸುಧಾರಾಣಿ ಸಂಗಮವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವ್ರಿಗೂ ಕೂಡ ಹಾರ ಹಾಕುವ ಮೂಲಕ ಈ ಒಂದು
ಮಂದಿರದ ರಿಪೇರಿ, ಪುನರುದ್ಧಾರ, ಡೆವಲಪ್ಮೆಂಟ್ದ ಈ ಒಂದು ಭೂಮಿ ಪೂಜಾ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಡಾಕ್ಟರ್ ಜಿ ಕಾಶಪ್ಪನವರ್ ಸಾಹೇಬರೇ, ವೇದಿಕೆ ಮೇಲೆ ಆಸೀನರಾದಂಥ ಇಳಕಲ್ಪುರ ನಗರಸಭೆಯ ಅಧ್ಯಕ್ಷೆಯಾಗಿರುವ ಸಹೋದರಿ ಶ್ರೀ ಸುಧಾರಾಣಿ ಸಂಗಮ್ ಅವರೇ, ಶರಣಪ್ಪಣ್ಣ ಆಮ್ಜಾಳ್ ಅವರೇ, ಮೌಲೇಶ್ ಬಂಡಿವಡ್ಡರವರೇ, ಸುರೇಶ್ ಜಂಗ್ಲಿ ಅವರೇ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂಥ ರಾಘವೇಂದ್ರ ಚುಂಚುಮಿ ಅವರೇ, ಶ್ರೀ ಬಾಬು ಸಾಹೇಬ್ ಶಿವನಗುತ್ತಿ ಅವರೇ ಹಾಗೂ ಶ್ರೀ ತಿಮ್ಮಾಪುರ ಮೇಡಮ್ ಅವರೇ, ಇಲ್ಲಿ ಬಂದಂಥ ಎಲ್ಲ ನಮ್ಮ ಪಾರ್ಟಿಯ ಬೂತ್ ಅಧ್ಯಕ್ಷರೇ, ಸನ್ಮಾನ್ಯ ಟೈಮ್ ಇಲ್ಲ, ಈ ನಾವೆಲ್ಲ ಮತ್ತೆ ಬೂತ್ ಕಮಿಟಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ಮತ್ತು ಸಾಹೇಬರು ಕೂಡ ಸರಿಸುಮಾರು ಇವತ್ತು ಇನ್ನೊಂದು 15 ಭೂಮಿ ಪೂಜಾ ಕಾರ್ಯಕ್ರಮ ಅದಾವು. ನಾನು ಒಂದೇ ಒಂದು ಮಾತು ಹೇಳಲು ಬಯಸುತ್ತೇನೆ. ಯಾರು ಪದೇ ಪದೇ ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಶೂನ್ಯ ಅಂತಾರಲ್ಲ, ಅವರು ಶೂನ್ಯದ ಹಿಂದೆ ಒಂದರ ಹಿಂದೆ ಎಷ್ಟು ಶೂನ್ಯ ಹಚ್ಕೊಂಡು ಹೋಗ್ಬೇಕನ್ನೋದು ಕಲಿಬೇಕು. ಇನ್ಮೇಲೆ ಅಭಿವೃದ್ಧಿ ಶೂನ್ಯ ಅಂತಾರಿಲ್ಲ, ಒಂದು ಬರಿಬೇಕು, ಅದ್ರ ಮುಂದೆ 10, 100, 1000 ಹಿಂಗೆ ಬರ್ಕೊಂತ ಹೋಗ್ಬೇಕು, ಅಭಿವೃದ್ಧಿ ಎಷ್ಟು ಕೆಲಸ ಆಗ್ಯಾವ ಅನ್ನೋದು. ಆ ಒಂದು ಮಾತು ಹೇಳಕ್ಕಷ್ಟೇ ನಾ ಇಲ್ಲಿ ಬಂದೀನಿ. ಪದೇ ಪದೇ ಅಭಿವೃದ್ಧಿ ಶೂನ್ಯ, ಮತ್ತು ಇವೆಲ್ಲ ಏನು? ಮೊನ್ನೆ ಗ್ರಾಮೀಣ ಪೊಲೀಸ್ ಠಾಣೆ ಹೊಸ ಕಟ್ಟಡ ಆರಂಭ, ಇವತ್ತಿದು ಇನ್ನ ಈ ಕೆಲವೇ ಕ್ಷಣಗಳಲ್ಲಿ ಅಲ್ಲೇ ಹುನಗುಂದಲ್ಲಿ ಇದೇ ಥರ ಇದು ಮತ್ತೊಂದು ಅಲ್ಲೊಂದು ಪುನರುತ್ಥಾನ, ಚಿತ್ತವಾಡಗಿ ಕೆರೆ, ಹುನಗುಂದ ನಗರದಲ್ಲಿ ಸಾರಿ ಸುಳುವೆಯಲ್ಲಿ ಒಂದು 25-30 ವರ್ಷ ಕಾಲದ ಒಂದು ಬೇಡಿಕೆ, ಹೊಲಗಳಿಗೆ ಹೋಗಲಿಕ್ಕೆ CC ರಸ್ತೆ, ಇನ್ನು 10 ಹಲವಾರು ಕಾರ್ಯಕ್ರಮ. ಸಾಹೇಬರು ಬಿಡುವಿಲ್ಲದೆ ಅಧಿವೇಶನ ಐತಪ್ಪ ಅಂತಂದ್ರು ನಿನ್ನೆಲಿದ್ದ ಇವತ್ತು ಬರೀ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಇದಾರ. ಆದ ಕಾರಣ ನಮ್ಮ ವಿರೋಧ ಪಕ್ಷದವರು ಇನ್ನು ಮುಂದೆ ಆದರೂ ಅಭಿವೃದ್ಧಿ ಶೂನ್ಯ ಅನ್ನೋದು ಬಿಟ್ಟು ಒಂದರ ಮುಂದೆ ಎಷ್ಟು ಶೂನ್ಯ ಹಚ್ತೀರಿ ಅನ್ನೋದು ಅವರಿಗೆ ಒಂದು ಚಾಲೆಂಜ್ ಕೊಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹುದಿನದ ಬೇಡಿಕೆ ನಮ್ಮ ಇಳಕಲ್ ಪ್ರವಾಸ ಮಂದಿರ, ಯಾಕಂದ್ರೆ ಸುಮಾರು 20-30 ವರ್ಷಗಳಾಗಿದ್ವು ಇವು ಕಟ್ಟಡ ಆಗಿ, ಅದರ ದುರಸ್ತಿ ಅನ್ನ ಯಾರೂ ಕೂಡ ಅದ್ರ ಕಣ್ಣೆತ್ತಿ ಕೂಡ ನೋಡಿರಲಿಲ್ಲ. ಅದಕ್ಕೆ ಈ ಬಾರಿ ನಾನು ಮಾನ್ಯ ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿಕೊಂಡೆ, ನಮ್ಮ ಪ್ರವಾಸೋದ್ಯಮ ಕೇಂದ್ರವನ್ನು ಏನೋ ಒಂದು ಸ್ವಲ್ಪ ಅಭಿವೃದ್ಧಿಪಡಿಸಬೇಕಾಗಿದೆ. ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಡ್ರಿ ಅಂದಾಗ ಬಹುತೇಕ ಇಳಕಲ್ಗೆ 1 ಕೋಟಿ, ಹುಣಗೂರಿಗೆ 1 ಕೋಟಿ ರೂಪಾಯಿಯನ್ನು ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಬಹಳ ಸಂತೋಷ ವಿಷಯ ಅಂದರೆ ಹೊಸ ಪ್ರವಾಸ ಮಂದಿರ ಕೂಡ ನಾನು ಮಾಡ್ತಾ ಇದ್ದೀನಿ ಇಳಕಲ್ ನಗರಕ್ಕೆ. ಅದು ಗುಡೂರು SBI. ಈಗಾಗಲೇ ಸುಮಾರು 9 ಎಕರೆ ಜಮೀನನ್ನು ನಾವು ಕಂದಾಯ ಇಲಾಖೆಯಿಂದ ಪಡೆದಿದ್ದೀವಿ. ಇದು ಗುಗುಲ್ಮುರಿ ನಮ್ಮ ಬಾರ್ಡರ್ಗೆ ಮೇಲೆ ಅಲ್ಲಿ ಗುಡ್ಡದಾಗ ಒಂದು ವಿಶೇಷ ಪ್ರವಾಸ ಮಂದಿರವನ್ನು ಕಟ್ಟಬೇಕು ಅಂತೇಳಿ ಈ ಸಾರಿ ಅದಕ್ಕೆ ಸುಮಾರು 3 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಅದು ಒಟ್ಟಾರೆ 5 ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರ ಬಹಳ ವಿಶೇಷವಾಗಿರುತ್ತೆ. ನಿಮಗೆಲ್ಲ ಅಲ್ಲಿ ನೋಡಕ್ಕೆ ಹೋಗ್ಬೇಕು ನೀವು ಪಿಕ್ನಿಕ್ಗೆ. ಯಾರಾದ್ರೂ ಹೋಗ್ಬೇಕಾದ್ರೆ ಪಿಕ್ನಿಕ್ಕಿಗೆ ಹೋಗ್ಬೇಕು. ಗುಗುಲ್ಮುರಿ ಗುಡ್ಡದ ಹತ್ರ, ಗುಡ್ಡದ ಮ್ಯಾಗೆ ಕಾಣುತ್ತದು, ಭಾಳ ಚಂದ ಐತಿ. ಅದನ್ನು 3 ಕೋಟಿ 5 ಕೋಟಿ ರೂಪಾಯಿ ಒಂದು ಅಂದಾಜು ವೆಚ್ಚ ಮಾಡಿ ಈಗಾಗಲೇ ಸರ್ಕಾರ 3 ಕೋಟಿ ಅನುದಾನವನ್ನು ಕೊಟ್ಟಿದೆ. ಅದನ್ನು ಕೂಡ ಬರೋ ದಿನಗಳಲ್ಲಿ ಪೂಜೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಹುನಗುಂದ ಕೂಡ ಪ್ರವಾಸ ಮಂದಿರ ಅದು ಅಭಿವೃದ್ಧಿಪಡಿಸೋದಕ್ಕೆ ಅಲ್ಲಿ 1 ಕೋಟಿ ರೂಪಾಯಿ ಪೂಜೆಯನ್ನು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪ್ರತಿಯೊಂದು ಮತಕ್ಷೇತ್ರಕ್ಕೆ 25 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದರು ಅಭಿವೃದ್ಧಿಗೋಸ್ಕರ. 25 ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ. ಆ 25 ಕೋಟಿಯಲ್ಲಿ ಇಳಕಲ್ಲಿಗೆ ಒಂದು 5 ಕೋಟಿ ರೂಪಾಯಿ ಬ್ರಿಡ್ಜ್ ಹಾಕಿನಿ. 5 ಕೋಟಿ ರೂಪಾಯಿ ನಿಮಗೆ ಬ್ರಿಡ್ಜ್ ನಿರ್ಮಾಣ ಈಗ ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ. ಈಗಾಗಲೇ ಭೂಮಿ ಪೂಜೆ ಮಾಡಿವೆ, ಅದನ್ನ ಒಂದು ಸೇತುವೆ ಆಗುತ್ತೆ. ಅದರ ಜೊತೆಗೆ ಇವತ್ತು ಜಿಲ್ಲಾ ಪಂಚಾಯಿತಿಯ ಏನು ಗ್ರಾಮೀಣ ರಸ್ತೆಗಳು, ಅದು ರೈತರಿಗೆ ಹೊಲಕ್ಕೆ ಹೋಗುವಂಥ ರಸ್ತೆ ಇರ್ಬೋದು, ಅನೇಕ ದಿವಸದಿಂದ ಬೇಡಿಕೆ ಇರುವಂಥ ರಸ್ತೆ. ಸುಳುಬಾವಿ ಒಂದು ಹೇಳ್ತೀನಿ, ಅದು ಎರಿ ರೋಡು ಅಂತ ಐತೆ ಅಲ್ಲಿ. ಅದಕ್ಕೆ ಸುಮಾರು CC road ಮಾಡಬೇಕು ಅಂಥೇಳಿ ಒಂದು ಕಳೆದ 25 ವರ್ಷದಿಂದ ಅಲ್ಲಿ ರೈತರು ಕೇಳ್ತಾ ಇದ್ರು, ಯಾರು ಕೂಡ ಕೆಲಸ ಮಾಡಿರಲಿಲ್ಲ. ನಾನು ಕಳೆದ ಬಾರಿ ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಗೊಂಡಿದ್ದೆ. ಏನು ನಾಗೂರು ಸುಳಿಬಾವಿಯಿಂದ ನಾಗೂರವರೆಗೆ ರಸ್ತೆ, ಅದು ಇಲ್ಕಲ್ವರೆಗೆ ಬರುತ್ತೆ. ಮುಂದೆ ನಾಗೂರಿಂದ ಇಲ್ಕಲ್ಲಿಗೆ ನಮ್ಮ ಹುಚ್ಚನೂರು ರೋಡು ಅದು ರಸ್ತೆ ಬರುತ್ತೆ. ಅದು ಕೂಡ ನಾನಿದ್ದಾಗಲೇ ಆದಂಥ ಅಭಿವೃದ್ಧಿ ಕೆಲಸ. ಅದು ರಸ್ತೆ ಇರಲಿಲ್ಲ ಮೊದಲು. ಅದ್ರ ಜೊತೆಗೆ ನಾಗೂರು ಸುಳಿಬಾವಿ ಕೂಡ ಕೆಲಸ ಮಾಡಿದ್ದೆ. ಇದು ಒಂದು ರಸ್ತೆ ಭಾಳ ಪ್ರಮುಖವಾಗಿತ್ತು. ಅದಕ್ಕೆ ಈಗಾಗಲೇ 75 ಲಕ್ಷ ರೂಪಾಯಿಯನ್ನು ನಾವು ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಕೊಟ್ಟಿದ್ದೀನಿ. ಇವತ್ತು ಸುಮಾರು ಒಟ್ಟಾರೆ ಒಂದು 7, ಒಂದು 75, ಒಟ್ಟಾರೆ ಒಂದು 8ರಿಂದ 10 ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ನಾನು ಪೂಜೆ ಮಾಡ್ತಾ ಇದ್ದೀನಿ. ಅದಕ್ಕೆ ಪದೇ ಪದೇ ಇಲ್ಲಿ ಮಾತುಗಳು ಕೇಳ್ತಾ ಇರ್ತೀನಿ ನಾನು. ಒಂದು ಟೂರಿಂಗ್ ಥಿಯೇಟರ್ ಐತಿ ಇಲ್ಲಿ ನಮ್ಮ ಇಳಕಲ್ಲಿಗೆ ಒಂದು ಟೂರಿಂಗ್ ಥಿಯೇಟರ್ ಐತಿ. 6 ತಿಂಗಳಿಗೆ 4 ತಿಂಗಳಿಗೆ ಒಮ್ಮೆ ಬರ್ತೈತೆ ಅದು.
ಪಿಕ್ಚರ್ ಬರುತ್ತೆ, 2 ದಿವಸ ಓಡೋದಿಲ್ಲ, ಅದು ಒಂದೇ ದಿವಸ ಓಡುತ್ತೆ. ಒಂದು ಮಾಧ್ಯಮದವ್ರ ಜೊತೆಗೆ ಒಂದು ದಿವಸ ಮಾಧ್ಯಮದವ್ರು ಕರೆದು ಅದನ್ನ ಪಿಕ್ಚರ್ ಓಡಿಸಿ ಊರು ಬಿಡ್ತಂದ್ರೆ ಮತ್ತೆ ಬರೋದಿಲ್ಲ ಥಿಯೇಟರ್. ಅದು ಹೊಳ್ಳಿ ಜನ ನೋಡೋದಿಲ್ಲಲ್ಲ, ನೋಡೋರು ಇದ್ರಲ್ಲ ನಿಮ್ಮನ್ನ, ನಿಮ್ಮದು ಪಿಕ್ಚರ್ ನಡೆಯೋದು, ನೋಡೋದು, ನಡೆಯೋದು, ಓಡೋದು, ಪಿಕ್ಚರ್ ನೋಡೋದೇ ಇಲ್ಲ. ಅವ 4 ಹೆಣಗಳು, ಆ 4 ಕರ್ಕೊಂಡು ಒಂದು ತಾಸಿಂದ ಒಂದು ಅರ್ಧ ತಾಸಿಂದ ಒಂದು ಪಿಕ್ಚರ್ ಓಡಿಸಿ ಹೋಗ್ಬಿಡ್ತತಿ ಗಾಡಿ. ಅಷ್ಟೇ ಅದು ಗಾಡಿ. ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಶೂನ್ಯ. ದರ್ಗಾದ ಬಗ್ಗೆ ಮಾತಾಡೋದು, ಪವಿತ್ರವಾದ ಉರುಸು, ಅದರ ಸಯ್ಯದ್ ಮುರ್ತುಜಾ ಖಾದ್ರಿ ಅವರ ಬಗ್ಗೆ ಈ ಪುಣ್ಯಾತ್ಮಕ ಶಾಪ ಇಲ್ಲ ಐತೈತೆ ಅನ್ನೋದನ್ನು ಇವತ್ತು ಹೇಳ್ತೀನಿ. ಇವ ಏನು ಹೋದ ಸಾರಿ MLA ಇದ್ದಾಗ ಇವತ್ತು ಅಡ್ಡ ಅಲ್ಲಿ ಹೋಗಿ ದರ್ಗಾದ್ದು ಕಿಲಿ ಹಾಕ್ಸಿದ, ಅಜ್ಜಂದು ಬಾಗಿಲ ಹಾಕ್ಸಿದ್ರು. ಆಡಳಿತಾಧಿಕಾರಿ ನೇಮಕ ಮಾಡಿ ಕಲಾಲ್ ಅಂತವನ್ನ, ಅದು ಮಾಧ್ಯಮದೊಳಗೂ ಬಂತು. ಅದು ಯಾರ ದ್ವೇಷಕ್ಕೆ ಮಾಡಿದ್ನೋ ಯಾವ ಉದ್ದೇಶಕ್ಕೆ ಮಾಡಿದ್ನೋ ಏನೋ ಗೊತ್ತಿಲ್ಲ. ಅಜ್ಜನ ದರ್ಗಾದ ಕಿಲಿ ಹಾಕ್ಸಿದವನಿಗೆ ಹೆಂಗೆ ಶಾಪ ಕೊಡ್ಬೇಕು ಹಂಗೆ ಶಾಪ ಈ ಸಾರಿ ದೇವರು ಕೊಡಿಸ್ಯಾನ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಶರಣಪ್ಪಣ್ಣ ಅಮ್ದಾಳ್ ಅವರು, ನಮ್ಮ ನಗರಸಭೆ ಅಧ್ಯಕ್ಷರು, ಸದಸ್ಯರು ಬಹಳಷ್ಟು, ನಮ್ಮ ರಾಘು ಚಿಂಚಮಿ, ಅಮೃತ್ ಬಿಜ್ಜನ, ನಮ್ಮ ಬ್ಲಾಕ್ ಅಧ್ಯಕ್ಷರು ಉತ್ತರ ಕೊಟ್ಟಾರ. ನಾ ಪದೇ ಪದೇ ಉತ್ತರ ಕೊಡಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಟೂರಿಂಗ್ ಥಿಯೇಟರ್ ಅಂತ ಹೇಳ್ಬಿಟ್ಟಿನಿ. ಅದು 6 ತಿಂಗಳು 3 ತಿಂಗಳು ಬರುತ್ತೆ, ಅದು ಒಂದು ದಿವಸ ಅಷ್ಟೇ ಪಿಕ್ಚರ್ ಅದು. ಅದು ಅರ್ಧ ತಾಸಿಂದ ಆ ಟೂರ್ಸ್ ಹೋಗಿದ್ದು ಹೊಳ್ಳಿ ಯಾರು ನೋಡೋರ ಇಲ್ಲಲ್ಲ, ನೋಡೋದಿಲ್ಲ ಅಂದ್ರೆ ಇರೋದಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ಲೆಕ್ಕಾಳ ಲೆಕ್ಕಾಳ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಇವ್ರ ಮನೆಯಲ್ಲಿ ಮಾಡ್ಕೊಂಡ್ರಪ್ಪ ತಂದೆ ಮಗ ಒಂದ್ ದಿವಸ ಮಕ್ಕೊಂತಾರ ಇಳ್ಕಲ್ಲ, ಒಂದ್ ದಿವಸ ಮಕ್ಕೊಂಡಿದ್ ನೋಡ್ರಿ ಹೋಗಿ, ಅವ್ರಿಗೆ ಮೊದಲೇ ಕಿರಾಕ್ ಅಂತ ಹೇಳ್ರಿ, ಜನರ ಸಮಸ್ಯೆ ಕೇಳಂತ ಹೇಳ್ರಿ, ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಮಾತಾಡಬೇಕು. ಅಭಿವೃದ್ಧಿ ಶೂನ್ಯ. ಈ ಮತಕ್ಷೇತ್ರದಾಗ ಈಗಾಗಲೇ ಸುಮಾರು 200 ಕೋಟಿ ರೂಪಾಯಿ ಕೆಲಸಗಳು ನಡೆದಾವೆ. 200 ಕೋಟಿ ಕೊಡ್ತೀನಿ ಪಟ್ಟಿ. ನಮ್ಮ ರಜಾಕ ಬ್ಲಾಕ್ ಅಧ್ಯಕ್ಷರು ಹೇಳ್ಯಾರ, ಏನು ಮನೆಗೆ ಪಟ್ಟಿ ಮಾಡಿ ಕಳಿಸ್ತೀನಿ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ನನ್ನ ಅವಧಿಯಲ್ಲಿ 2013ರಿಂದ 18ರೊಳಗೆ ಏನು ಮಾಡಿದೆ ಇಳಕಲ್ ನಗರಕ್ಕೆ, ತಾಲೂಕಕ್ಕೆ, ಮತ್ತು ಈಗ ಕಳೆದ 23ರಿಂದ 25ಕ್ಕೆ ಬಂದೀವಿ ಈಗ. ಈ 2 ವರ್ಷದೊಳಗೆ ಏನೇನು ಮಾಡಿ ನಾನು ತೋರಿಸ್ತೀನಿ, ಎಷ್ಟು ಅಭಿವೃದ್ಧಿ ಮಾಡಿದ್ವಿ. ಗ್ಯಾರಂಟಿ ಯೋಜನೆ ಕೊಡ್ತೀವಿ ನಾವು, 5 ಗ್ಯಾರಂಟಿ ಸಮರ್ಪಕವಾಗಿ ಜನರಿಗೆ ಮುಟ್ತಾ ಇದೆ. ನಮ್ಮ ಮೊನ್ನೆ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಮುಂದುವರಿಸಿದ್ದಾರೆ, ಅದಕ್ಕೆ ಹೊಳ್ಳಿ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬ ಮನೆಗೆ ನೇರವಾಗಿ ಒಬ್ಬ ಮಹಿಳೆ ಅಕೌಂಟಿಗೆ 2,000 ರೂಪಾಯಿ ಎಲ್ಲರೂ ಈ ದೇಶದಲ್ಲಿ ಹೋಗ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರದ ಮಾತ್ರ. 5 ಯಾರು ಗ್ಯಾರಂಟಿ ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ 250 ಕೋಟಿ ರೂಪಾಯಿ ಆಗುತ್ತೆ. ಈ ರೀತಿ 224 ಕ್ಷೇತ್ರ ಎಷ್ಟಾಯ್ತು ದುಡ್ಡು? ಇದು ಅಭಿವೃದ್ಧಿ ಅಲ್ಲ. ಇವ್ರು ಮಾತಾಡೋದು ಒಟ್ಟ ಮೊನ್ನೆ ಹೇಳ್ತಾರೆ ಆಯೋಗಕ್ಕೆ ಅದು ಹಲಾಲ್ ಹಲಾಲ್ ಬಜೆಟ್ ಅಂದ್ರೆ, ಹಲಾಲ್ ಅಂದ್ರೆ ಏನು? ಇವ್ರಿಗೆ ಹಲಾಲ್ ಅಂದ್ರೆ ಗೊತ್ತಿಲ್ಲ ಇವ್ರಿಗೆ. ಹಲಾಲ್ ಅಂದ್ರೆ ಪರಿಶುದ್ಧವಾಗಿರುವಂಥದ್ದಕ್ಕೆ ಹಲಾಲ್ ಅಂತ ಹೇಳ್ತಾರೆ. ಅಂದ್ರೆ ಸ್ವಚ್ಛವಾಗಿ ಪರಿಶುದ್ಧವಾದ ಬಜೆಟ್ ಅನ್ನು ಯಾರು ಮಾಡಿಸ್ಯಾರ ಈ ರಾಜ್ಯದಲ್ಲಿ? ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರನ್ನು ನಾವು ಮಾತನ್ನು ಹೇಳಕ್ಕೆ ಇಚ್ಛೆ. ಅದು ಪರಿಶುದ್ಧವಾದ ಬಜೆಟ್ ಅದು. ಅದಕ್ಕೆ ಹಲಾಲ್ ಅಂದ್ರೆ ಅವ್ರು ತಪ್ಪಲ್ಲ ಪಾಪ ಬಿಜೆಪಿ ಅವರಿಗೆ. ಅಶೋಕ ಅವ್ರು, CT Ravi ಅವ್ರು ಹೊಯ್ಕೊಳಕ್ ಬಿಟ್ರೆ ಕೆಲಸನೇ ಇಲ್ಲ. ಇವ್ರಿಗೂ ಹೊಯ್ಕೊಳಕ್ ಹಚ್ಚಾರ ಜನ, ಮತ್ತೆ ಇವ್ರು ಹೊಯ್ಕೊಂತಾನೆ ಬಂದು ಅವಾಗ ಅವಾಗ. ಇವ್ರು ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು ಹೊಯ್ಕೊಳ್ಳವ, ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ನಾ ಶಬ್ದ ಬಳಸ್ಬಾರ್ದು ಅಂತೀನಿ, ಗೌರವ ರೀತಿ ಅಂತ ಬಳಸ್ಬೇಕಂತೀನಿ. ಅವ ಶಾಸಕ, ಅವ MLA ಏನೇನೋ ಮಾತಾಡ್ತಾನ ಅವ ಹುಚ್ಚು ಹುಚ್ಚ. ಒಂದು ಕೈ ನಿಂತಿಲ್ಲ, ಗೋರ ನಿಂತಿಲ್ಲ, ಒಂದು ನೆಟ್ಟಗೆ ಮಾತಾಡಕ್ ಹೋಗ್ತಾನೆ. ಅದಕ್ಕೆ ಹೇಳಕತ್ತೀನಿ, ನೀವು ಉತ್ತರ ಕೊಟ್ರೆ ಎಷ್ಟು ಉತ್ತರ ಕೊಡ್ಬೇಕಾಗೈತಿ ನಮ್ಮ ರಜಾಕ ಶರಣಪ್ಪಣ್ಣ ಅಂದ ಅವ್ರು ಏನೇನು ಕೊಟ್ರ ಕೊಟ್ರ ಇದು ಅಭಿವೃದ್ಧಿ ಅಂತಾರ. ಎಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು. MLA ಆದ ಒಂದು ಕೆಲಸ. ಶಾಸನಕ್ಕೆ ಬಗ್ಗೆ ಮಾತಾಡೋಣ, ಏನು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಬಗ್ಗೆ ಇದು ಅರಿವೇ ಇಲ್ಲ ಅವನಿಗೆ. ಶಾಸಕ ಅಂಗದಾಗ ಬರೀ ಶಾಸನ ಸಭೆಯಲ್ಲಿ ಕೂತ್ಕೊಂಡು ಶಾಸನ ಮಾಡುವಂಥದ್ದಲ್ಲ. ಮತಕ್ಷೇತ್ರದಾಗ ನಮ್ಮನ್ನ ಯಾಕೆ ಮತಕ್ಷೇತ್ರ ಹುಣಗುಂದ ಮತಕ್ಷೇತ್ರದ MLA ಯಾಕಂತಾರ? ಈ ಹುಣಗುಂದ ಮತಕ್ಷೇತ್ರದ MLA ಆಗಿದ್ದಲ್ಲ 3 ಸಾರಿ, ಏನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಗೊತ್ತಿಲ್ಲ ನಮಗೆ, ಏನೇನು ಜವಾಬ್ದಾರಿಗಳು ಅನ್ನೋದು ಗೊತ್ತಿಲ್ಲ. ಜವಾಬ್ದಾರಿಗಳಲ್ಲಿ ಇದ್ದವರು ಗೊತ್ತಿರುತ್ತದ. ಇವತ್ತು ಪ್ಲಾಟ್ ನಿಲ್ಸಾಕ ನಿಮ್ಮ ಅಪ್ಪನ ಮನೆ ನಾನು ನಿಂದಿರಿಸ್ತೇನೆ, ನಿನ್ ತಾಕತ್ತಿದ್ರೆ ಕೊಡಿಸ್ ನೋಡು, ನಾನು ಕೇಳ್ತೀನಿ, ನಿನ್ ತಾಕತ್ತಿದ್ರೆ ಕೊಡಿಸು. ಎದಕ್ಕೆ ನಿಂದಿರ್ತೀನಿ ಕಾರಣ ಐತೆ ನನ್ನ ಹತ್ರ. ನಾನು ಈ ವೇದಿಕೆ ಮುಖಾಂತರ ಇನ್ನೊಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವಾಗ ನಾನು ಸುಮ್ಮನೆ ಯಾರ ಕಡೆನೂ ನಾವು ಭ್ರಷ್ಟಾಚಾರ ಮಾಡುವಂಥ ಕೆಲಸ ಮಾಡಿಲ್ಲ. ಆರೋಪ ಮಾಡ್ತಾನೆ, ಇವನು ತಾಕತ್ತಿದ್ರು ಒಂದರ ಪ್ರೂಫ್ ಮಾಡಂತೇಳಿ ನನ್ನ ವಿರುದ್ಧ ಯಾವ ಆರೋಪ ಮಾಡ್ತಾನಲ್ಲ, ಒಂದರ ಬಂದು ಅದಕ್ಕೆ ಒಂದು ದಾಖಲೆ ಬೇಕು. ಏನಿಲ್ಲಾರ್ದ ಸುಮ್ಮನೆ ಮಾತಾಡೋದು, ನಿರಾಧಾರ ಆ ಆರೋಪಗಳನ್ನು ಮಾಡ್ತಾ ಹೋಗ್ಬೋದು. ಒಟ್ಟು ಅದೊಂದು ಕಲ್ತು ಬಿಟ್ರ ಟೂರಿಂಗ್ ಥಿಯೇಟರ್ 4 ತಿಂಗಳು ಬಂದು ಬರ್ತಾನ. ಜಪಾನ್ಗೆ ಹೋಗಿದ್ದ, ಜಪಾನ್ಗೆ ಎದಕ್ಕೆ ಹೋಗಿದ್ದಪ್ಪ? ಜಪಾನ್ ಹೋಗಿದ್ದರು ನೀನು MLA ಮಾಡಿದವರು, ಜಪಾನ್ ಇಳಕಲ್ ಅವ್ರು ಮಾಡಿದವರು. ಜಪಾನ್ಗೆ ಹೋಗಿದ್ದೆ ನಾನು, ಅಲ್ಲಿ ಫಾರಿನ್ಗೆ ಹೋಗಿದ್ದೆ. ನೀನು ಫಾರಿನ್ಗೆ ಹೋಗಿ ಏನು ಮಾಡ್ಬೇಕು? ನುಗ್ಗು ನಾನು ದೇಶ ಅಡ್ಡಾಡಿ ಬಂದೀನಿ, ನಾನು ಇಡೀ ಜಗತ್ತು ಅಡ್ಡಾಡಿ ಬಂದು ಮಗ ನಾ ಅದೇನಿ. ನೀನು ಈಗ ಒಂದು ಫಾರಿನ್ಗೆ ಜಪಾನ್ಗೆ ಹೋಗಿದ್ರೆ ಭಾರಿ ಆತನ. ಎಷ್ಟು ಹೋಗಿ ನಾನು ತೋರಿಸ್ದ. ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಷ್ಟೆ, ಏನು ಅಭಿವೃದ್ಧಿಗಳು ಆಗ್ತಾ ಇದ್ದಾವೆ. ಸುಮ್ಮನೆ ಏನೇನೋ ವಿನಾಕಾರಣ ಆರೋಪ ಮಾಡೋದು. ಇವತ್ತು ಯಾಕೆ ಈಗ ನೀರು ಕೇಳ್ತಾರೆ ನಮ್ಮ ಮನೆ ಎಲ್ಲರೂ ಬಂದು ಪ್ಲಾಟ್ ಮಾಡಿದವರು, ಅಲ್ಲಿ ಸೈಟ್ ತೊಗೊಂತಾರ, ಮನೆ ಕಟ್ತಾರ, ರಸ್ತಾ ಮಾಡಿಕೊಡ್ರಿ, ನೀರು ಕೊಡ್ರಿ, ಕರೆಂಟ್ ಕೊಡ್ರಿ, ಒಳಚರಂಡಿ ಮಾಡ್ರಿ ಅಂತ ಯಾರಿಗೆ ಕೇಳ್ತಾರಪ್ಪ? ಜನಪ್ರತಿನಿಧಿಗೆ ಕೇಳ್ಬೇಕಲ್ಲ, ಒಂದು ನಗರಸಭೆ ಅಧ್ಯಕ್ಷರಿಗೆ ಕೇಳಬೇಕು, ಮೆಂಬರ್ ಕೇಳಬೇಕು, ಇಲ್ಲ MLA ಕೇಳಬೇಕು. ಇದು MLA ಕರ್ತವ್ಯ. ಶಾಸನ ಸಭೆಯಲ್ಲಿ ಕೂತ್ಕೊಂಡು ಶಾಸನ ಮಾಡ್ಬೇಕಂತ ಶಾಸನ ಮಾಡೋದಲ್ಲ, ಇಲ್ಲಿ ಶಾಸನ ಮಾಡೋದು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ, ಅದಕ್ಕೆ ಮುಚ್ಕೊಂಡೆ.
ನಿನಗೆ ಹೇಳ್ತೀನಿ, ನಿನಗೆ ಶಾಸನ ಅಂದ್ರೆ ಗೊತ್ತಿಲ್ಲ, ಕಲ್ತೆ ಇಲ್ಲ ನೀನು. ನೀನು ಇನ್ನೊಬ್ಬ ಚೀಟಿ ಕೊಟ್ಟಾಗ ಮಾತಾಡೋ ಮನುಷ್ಯ ನೀನು, ನಾ ಮನುಷ್ಯ ಅಲ್ಲ. ನನ್ನ ಸ್ವಂತ ವಿವೇಚನೆ, ಸ್ವಂತ ಬುದ್ಧಿ, ಸ್ವಂತ ಇಚ್ಛಾಶಕ್ತಿ ಅಂತ ಕೆಲಸ ಮಾಡುವಂತ ನಾನೊಬ್ಬ ಶಾಸಕ ಅನ್ನೋ ಮಾತನ್ನು ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿನ್ನಂಗೆ ಇನ್ನೊಬ್ರು ಚೀಟಿ ಕೊಟ್ಟಿದ್ದು, ಇನ್ನೊಬ್ರು ಕಿವಿಯಾಗಿ ಹೇಳಿದ್ದು ಕೇಳಿ ಮಾತಾಡುವಂಥ ಮನುಷ್ಯ ನಾನಲ್ಲ. ಇನ್ನೇನು ಹೇಳ್ತೀನಿ ದಡ್ಡ, ಇದನ್ನು ತಿಳ್ಕೊ. ಮತ್ತೆ ಪದೇ ಪದೇ ನಾನು ತಡವಾಕ್ ಹೋಗ್ಬೇಡ. ತಡವಿದ್ರೆ ನೀನು ಮರ್ಯಾದೆ ತಿಳ್ಕೊತಿ, ಮರ್ಯಾದೆ ತಗೊಳ್ತಿ ಗ್ಯಾರಂಟಿ ನನ್ನ ಕೈಯಾಗ. ಯಾಕಂದ್ರೆ ನಿನಗೆ ಎಷ್ಟು ದೇವರು ಮರ್ಯಾದೆ ಕೊಟ್ಟ, ನನಗೂ ಅಷ್ಟು 10 ಪಟ್ಟು ಮರ್ಯಾದೆ ಕೊಟ್ಟ. ನಿನಗೆ ಎಷ್ಟು ರಾಜಕೀಯ ಇತಿಹಾಸ ಐತಿ, ನನ್ನ ಇತಿಹಾಸ ಎಷ್ಟೈತಿ ತೋರಿಸ್ತೀನಿ ಬಾ. ನನ್ನ ರಾಜಕೀಯ ಇತಿಹಾಸ ಈ ತಾಲೂಕಿನಾಗ 50 ವರ್ಷ ಐತಿ, ನಿಂದ ಎಷ್ಟೈತಿ? ಇದ 14-13 ವರ್ಷ ಕಿಶಾಕ. ಅದು ಬಿಟ್ಟರೆ ಮತ್ತೆ ಐತಿ ನಿಂದ. ದೊಡ್ಡ ಮಾತಾಡ್ತಾರೆ ಶಾಸನದ ಬಗ್ಗೆ, ನ್ಯಾಯಾಂಗದ ಬಗ್ಗೆ, ಕಾರ್ಯಾಂಗದ ಬಗ್ಗೆ. ಗೌರವ ಎಲ್ಲಿಲ್ಲ. ಶಾಸನ ಅಂದ್ರೆ ಗೊತ್ತಿಲ್ಲ ಇವ್ರಿಗೆ ಮೊದಲು. ಏನು ಒಬ್ಬ MLA ಕರ್ತವ್ಯಗಳೇನು ಅನ್ನೋದು ಜವಾಬ್ದಾರಿ ಗೊತ್ತಿದ್ರಲ್ಲ, ಇದು ಅಭಿವೃದ್ಧಿ. IB ಇರ್ಬೋದು, ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು. ಎಷ್ಟು ಕೊಡ್ಲಿ, ಎಷ್ಟು ಉದಾಹರಣೆ ಕೊಡ್ಲಿ ನಾನು? 13 ಕೋಟಿ DMF fund ಹಂಗೆ ಇಟ್ಕೊಂಡು ಕೂತಿದ್ದಲ್ಲಪ್ಪ ಈ ವರ್ಷ ಒಬ್ಬ MLA ಆಗಿ. ಇದು ನೀನು ಶಾಸನನ? ಶಾಸನ ಯಾರು ಮಾಡ್ಬೇಕಂದ್ರೆ DMF fund ಖರ್ಚು ಮಾಡುವಂತ ಯಾರಿಗೈತಿ? ಏನ್ ನಗರಸಭೆ ಮೆಂಬರ್ಗೆ ಐತೆ, ಸದಸ್ಯ ಐತೆ? MLA ತೆಗಿಬೇಕಂದ್ರೆ MLA ಅಧ್ಯಕ್ಷತೆಯಲ್ಲೇ ಆಗ್ಬೇಕು ಅವೆಲ್ಲ. ಎಲ್ಲ ಕಾರ್ಯಗಳು ಇವತ್ತು KDP ನಡೀತೈತಿ, ಯಾರ ಅಧ್ಯಕ್ಷತೆ ಒಳಗೆ ನಡೀತೈತಿ? ಯಾರ ಅಧ್ಯಕ್ಷತೆ ಒಳಗೆ ನಡೀತೈತಿ? MLAನ ಬೇಕಲ್ಲೇ. ತಾಲೂಕಿನ ಅಭಿವೃದ್ಧಿಯನ್ನು ಎಲ್ಲ ಹಿತದೃಷ್ಟಿಯಿಂದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡುವಂತ ಜವಾಬ್ದಾರಿ ಯಾರ್ದು? ಅದು ತಾಲೂಕಿನ ಒಬ್ಬ ಏನು ಶಾಸಕರದ್ದು ಕರ್ತವ್ಯ. ಅದನ್ನು ಬಿಟ್ಟು ಏನು ಮಾತಾಡೋದು? ಶಾಸಕರು ಅಲ್ಲಿ ಮಾಡ್ಬೇಕಂತ ಅಲ್ಲಿ ಮಾಡಕ್ ಅಲ್ಲಿ ಮಾಡ್ತೀನಿ ನಾನು. ನಿನ್ನಂಗೆ ಒಂದ್ ದಿವ್ಸ ಬಾಯಿ ತೆಗೆದಿಲ್ಲ ವಿಧಾನಸೌಧದಾಗ ಹೋಗಿ. ನಾ ಬಾ, ಎಷ್ಟು ಸರಿ ತೆಗಿತೀನಿ, ಎಷ್ಟು ಸರಿ ನಾ ಎದ್ದು ನಿಂದಿರ್ತೀನಿ ಅಲ್ಲಿ ಸದನದಲ್ಲಿ ಅನ್ನೋದು ನೋಡು. ಈಗ ಹೇಳ್ತೀನಿ ನಾನು. ಏನು ಮಾತಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅದೇನು ಶಾಸಕರಾದ ಅರ್ಹತೆ ಇಲ್ಲ ನಿನಗೆ ಮೊದ್ಲಕ್ಕೆ. ಫಸ್ಟ್ ನಾ ಇದೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನಿನಗೆ ಶಾಸಕಾಂಗದ ಬಗ್ಗೆ ಮಾತಾಡ್ತೀಯಲ್ಲ, ನಮ್ಮ ಹುಡುಗರು ಹೇಳ್ಯಾರಾಗಲೇ ವೇದಿಕೆ ಹಾಕ್ತೀನಿ ಬಾ, ಮತ್ತೊಮ್ಮೆ ಕರಿತೀನಿ. ನೀನು ತಾಕತ್ತಿದ್ರೆ ನಾನೇ ರೊಕ್ಕ ಖರ್ಚು ಮಾಡಿ ವೇದಿಕೆ ಹಾಕ್ತೀನಿ, 3 ವೇದಿಕೆ ಹಾಕ್ತೀನಿ ಬಾ. ನಿಂದು ಏಟು ತೊಗೊಂಬರ್ತಿ ಇತಿಹಾಸ ತುಂಬ, ನಾನೀಗ ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಅದಕ್ಕೆ ಪದೇ ಪದೇ ಈ ಸುಳ್ಳು ಆರೋಪಗಳನ್ನು ಯಾರೋ ಬಂದು ಹೇಳ್ತಾನಂತ ಕಿವಿ ಕೇಳೋದು ಇವೆಲ್ಲ ಮಾಡೋದನ್ನ ಬಿಡಬೇಕು. ನಿನಗೆ ವಯಸ್ಸಾಗೈತಿ, 63 ಚಾಲು ಆಗೈತಿ ನಿನಗೆ, 64 ಇರ್ಬೇಕು ಈಗ, 67, 63 ಪೂರಾ ಚಲೋ ಆಗೈತಿ, 60ಕ್ಕೆ ಚಲೋ ಆಗಿತ್ತು. ಮತ್ತೆ ಇನ್ನು 7 ವರ್ಷ ಏನು ಉಳಿತೈತಿ? 63 ಚಲೋ ಆಗೈತಿ. ಅದಕ್ಕೆ ಜಾಸ್ತಿ ಮಾತಾಡಕ್ಕೆ ಹೋಗೋಣ. ಎಷ್ಟು ಗೌರವ ನೀ ಕೊಡ್ತೀವಿ ಅಷ್ಟು ಗೌರವ ನಾ ಕೊಡ್ತೀನಿ. ಇಲ್ಲ ಅಂದ್ರೆ ನೀ ಅಂದ್ರೆ ನಾನು ನಿನ್ಗೆ ದಡ್ಡನ ಅನ್ನವ. ಯಾಕಂದ್ರೆ ನೀ ದಡ್ಡನ, ದಡ್ಡ MLA, ನೀನು ಶಾಸಕ ಒಳ್ಳೆ ಯಾಕೆ ಸಾಧ್ಯ ಇಲ್ಲ, ನಿನ್ನ ಅರ್ಹತೆನೂ ನಿನಗಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಏನು ಒಂದು ಪೂಜೆಗೆ ನಾವಿಲ್ಲಿ ಎಲ್ಲ ಸೇರಿದ್ವಿ, ಇದು ಬಹಳ ದೂರ ಹೋಗುತ್ತೆ ಮತ್ತೆ ಮಾತಾಡಕತ್ರ. ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಉತ್ತರ ಕೊಟ್ಟಾರ. ಅದ್ರ ಉತ್ತರ ಸಾಕು ಅಂತ ಇಲ್ಲ ನನಗೆ ಬಹುತೇಕ. ಈಗ ಅಭಿವೃದ್ಧಿ ಬೇಕಂದ್ರೆ ನಾವು ಪಠ್ಯ ಮಾಡಿ ಒಂದು ಪುಸ್ತಕ ನಿಮ್ಮ ಮನೆಗೆ ಶೀಘ್ರದಲ್ಲೇ ಕಳಿಸ್ಕೊಡ್ತೀನಿ. ನಾವು ಆಗಲೇ ಪ್ಲಾನ್ ಮಾಡೀವಿ, ಎಷ್ಟು ಅಭಿವೃದ್ಧಿ ಮಾಡಿದೆ 2 ವರ್ಷದಾಗ ಅನ್ನೋದು, ಮತ್ತು ಹಿಂದೆ 13 ಅಂತ 18ರೊಳಗೆ ಎಷ್ಟು ಮಾಡೀನಿ ಪುಸ್ತಕನ ಬಿಡುಗಡೆ ಮಾಡಿದ್ದೆ ನಾನು ಇಲೆಕ್ಷನ್ ಚುನಾವಣೆ ಮುಂಚೆ. ತಾಕತ್ತಿದ್ರೆ ಅದಕ್ಕೆ ಒಂದರ ಕ್ವಶನ್ ಮಾಡಂತ ಹೇಳಿದ್ದೆ ನಾನು, ಚಾಲೆಂಜ್ ಮಾಡಂತ ಹೇಳಿದ್ದೆ, ಮಾಡಿದ್ನಲ್ಲ. ಅದಕ್ಕೆ ಸುಮ್ಮನೆ ಮಾತಾಡುವಂಥದ್ದು ಆಗಬಾರ್ದು. ಅದಕ್ಕೆ ಏನಿದ್ರು ಸತ್ಯಾಸತ್ಯತೆ ಅಂತ ತಿಳ್ಕೊಂಡು ಮಾತಾಡುವಂಥ ಕೆಲಸ ಆಗಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯಲ್ಲಿ ಬಂದಿರುವಂಥ ನಮ್ಮ ಎಲ್ಲ ನಗರಸಭೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.